ನಮಸ್ಕಾರ ಸ್ನೇಹಿತರೆ, ನಾನು ಸ್ಟಾರ್ಟಿಂಗ್ಗೆ ಒಂದು ಕ್ಲಿಪ್ ಅನ್ನ ನಿಮ್ ಮುಂದೆ ಇಡ್ತೀನಿ, ಅದನ್ನ ನೀವು ನೋಡ್ಕೊಂಡು ಬನ್ನಿ.
ತಗೊಂಡು
ಸರ್, ತಾವು ಸಾಕಷ್ಟು ಜನರಿಗೆ ಸೌಲಭ್ಯಗಳು ಕೊಡ್ತಾ ಇದ್ದೀರಿ. BPL card ಅಲ್ಲಿ ಅನರ್ಹರ ಸಂಖ್ಯೆನೇ ಜಾಸ್ತಿ ಇರೋದು ಅಂತ.
ಯಾರು?
BPL holder sir.
ಅದಕ್ಕೆ ಅರ್ಹರು ಯಾರನ್ನು ತೆಗಿಬಾರದು, ಅನರ್ಹರಿಗೆ ತೆಗೆದಾಕ್ಬೇಕು. ಆಮೇಲೆ ಒಂದು ವೇಳೆ ಅರ್ಹರು ಬಿಟ್ಟೋಗಿದ್ರೆ ಅಂಥವ್ರನ್ನ ಹೊಸದಾಗಿ ಸೇರ್ಪಡೆ ಮಾಡ್ಕೊಳ್ತಕ್ಕಂಥದ್ದು ಮಾಡಬೇಕು, ಅನರ್ಹರನ್ನು ತೆಗೆದಾಕ್ಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ ನಾನು.
ಸೊ ನೋಡಿದ್ರಲ್ಲ, ಸ್ವತಃ CM ಅವರೇ ಆಹಾರ ಇಲಾಖೆಗೆ ಫ್ರೀ ಹ್ಯಾಂಡ್ ಅನ್ನ ಕೊಡ್ತಾ ಇದೆ. ಇಂತಹ ಒಂದು ಫಲಾನುಭವಿಗಳಿಗೆ ರೇಷನ್ ಕಾರ್ಡ್ ಇದ್ದಂತವರಿಗೆ ಇನ್ಮೇಲಿಂದ ಗೃಹಲಕ್ಷ್ಮಿ ಸಿಗೋದಿಲ್ಲ, ಅಕ್ಕಿ ಸಿಗೋದಿಲ್ಲ, ಪಿಂಚಣಿ ಸಿಗೋದಿಲ್ಲ. ಅದೇ ರೀತಿಯಾಗಿ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಯಾವ ಯೋಜನೆಗಳು ಕೂಡ ಸಿಗೋದಿಲ್ಲ. ಅದು ಕೇಂದ್ರ ಸರ್ಕಾರದಿಂದ ಆಗಿರ್ಲಿ ಅಥವಾ ರಾಜ್ಯ ಸರ್ಕಾರದಿಂದ ಆಗಿರ್ಲಿ. ಉದಾಹರಣೆಗೆ ಆಯುಷ್ಮಾನ್ ಕಾರ್ಡ್ ಇದೆ. ಸೊ ಅದರಲ್ಲಿ ನೀವು BPL ಇದ್ದವರು 5 ಲಕ್ಷದವರೆಗೂ ಕೂಡ ಫ್ರೀಯಾಗಿ ಚಿಕಿತ್ಸೆಯನ್ನ ಪಡ್ಕೊಳ್ಬಹುದು. ಇನ್ನು APL card ಇದ್ದವರು 3 ಲಕ್ಷದವರೆಗೂ ಕೂಡ ಚಿಕಿತ್ಸೆಯನ್ನ ಪಡ್ಕೊಳ್ಬಹುದಾಗಿತ್ತು. ಇಂತಹದ್ದೆಲ್ಲ ಯೋಜನೆಗಳನ್ನ ನೀವು ಕಳ್ಕೊಂಡ್ ಬಿಡ್ತೀರಿ. 5 ಲಕ್ಷ ಅಂದ್ರೆ ವಿಚಾರ ಮಾಡಿ. ಹಾಗಾಗಿ ಇಂತಹ ಯೋಜನೆಗಳನ್ನ ನೀವು ಕಳ್ಕೊಳ್ತೀರಿ. ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ. ಯಾವ ಕಾರಣಕ್ಕೆ ರದ್ದಾಗತ್ತೆ, ಏನದು ವಿಷಯ, ಮತ್ತೇನು ಹೊಸ ರೂಲ್ಸ್ ಅಪ್ಪ ಅಂತಂದ್ರೆ ಇವರು ಪ್ರತಿಯೊಂದು ದಿನಗಳಲ್ಲದೆ ಪ್ರತಿಯೊಂದು ಗಂಟೆ ಅಲ್ಲದೆ ಆಹಾರ ಇಲಾಖೆ ರದ್ದು ಮಾಡ್ತಾ ಇದೆ. ಇದುವರೆಗೂ ಕೂಡ 15ರಿಂದ 20 ಲಕ್ಷದವರೆಗೂ ಕೂಡ ರೇಷನ್ ಕಾರ್ಡ್ಗಳು ರದ್ದು ಆಗಿದೆ ಅಂತೆ. BPL ದಿಂದ APL ಗೂ ಕೂಡ ಲಕ್ಷಾಂತರ ರೇಷನ್ ಕಾರ್ಡ್ಗಳು ಕನ್ವರ್ಟ್ ಆಗಿದೆ ಅಂತೆ. ಸೊ ಬಹಳ ಇಂಪಾರ್ಟೆಂಟ್ ಹಾಗೂ ಮುಖ್ಯವಾದ ಮಾಹಿತಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಇನ್ನು 40ರಿಂದ 50 ಸಾವಿರ ದುಡ್ಡನ್ನ ನೀವು ಪಡ್ಕೊಳ್ಬಹುದಾಗಿದೆ, ಒಂದು ವೇಳೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಆಯ್ತಪ್ಪ ಅಂದ್ರೆ. ಸೊ ಡೆಫಿನೆಟ್ಲಿ ಹೇಳ್ತಾ ಇದ್ದೀನಿ, ಇಂತಹ ಎಲ್ಲ ದುಡ್ಡನ್ನ ಕಳ್ಕೊಂಡ್ ಬಿಡ್ತೀರಿ. ಅದಕ್ಕೋಸ್ಕರ ನೀವು ಈ ಒಂದು ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಬಹಳ ಮುಖ್ಯವಾದ ಮಾಹಿತಿ. ಎಲಿಜಿಬಲ್ ಇದ್ರೂ ಸಹಿತ ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾ ಇದೆ, ಯಾಕೆ ರದ್ದಾಗ್ತಾ ಇದೆ ಎಲ್ಲ ವಿಷಯವನ್ನ ನಾನು ಒಂದೊಂದಾಗಿ ನಿಮ್ ಮುಂದೆ ಇಡ್ತಾ ಹೋಗ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ, ಹೊಸ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸೊ ಸ್ನೇಹಿತರೆ, ಏನಿದು ವಿಷಯ, ಏನೇನ್ ರೂಲ್ಸ್ ಗಳನ್ನ ಇಟ್ಕೊಂಡು ಸರ್ಕಾರ ಈ ರೀತಿ ಮಾಡ್ತಾ ಇದೆ, ಮೇಲಿಂದ ಮೇಲಕ್ಕೆ ಈ ರೀತಿ ರೂಲ್ಸ್ ಗಳನ್ನ ತರ್ತಾನೆ ಇರುತ್ತೆ, ರದ್ದು ಮಾಡ್ತಾನೆ ಇರುತ್ತೆ. ಇದು ಪ್ರತಿಯೊಂದು ಕಂತಿನಲ್ಲಿ ಕೂಡ ಆಗ್ತಕ್ಕಂತಹ ಬೆಳವಣಿಗೆ ಅಂತ ಹೇಳ್ಬೋದು. ಇನ್ನು ನೋಡಿ, ಮುಖ್ಯವಾದದ್ದು ಏನಪ್ಪಾ ಅಂದ್ರೆ, ಮುಖ್ಯಸ್ಥೆ ತೀರಿ ಹೋಗಿದ್ರು ಸಹಿತ ನಿಮ್ಮ ಮನೆಯಲ್ಲಿ ಗೃಹಲಕ್ಷ್ಮಿಯನ್ನ ಪಡ್ಕೊಳ್ತಾ ಇದ್ದೀರಿ. ಹೌದು, ಬಹಳಷ್ಟು ಕಡೆ ಆಗ್ತಾ ಇದೆ ಇದು. ಇದಷ್ಟೇ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಷ್ಟೇ ಅಲ್ಲ, ಪಿಂಚಣಿಯಲ್ಲಿ ಕೂಡ ಇದೇ ರೀತಿ ಆಗ್ತಾ ಇತ್ತು. ಸುಮಾರು 25 ಲಕ್ಷ ಪಿಂಚಣಿದಾರರನ್ನ ಪಿಂಚಣಿ ಯೋಜನೆಯಿಂದ ಹೊರಹಾಕಲಾಗಿತ್ತು. ಹೌದು ಸ್ನೇಹಿತರ, ಪಿಂಚಣಿದಾರರನ್ನ ಸುಮಾರು 25 ಲಕ್ಷ ಜನರನ್ನ ಹೊರಹಾಕಲಾಗಿತ್ತು. ಯಾಕಂದ್ರೆ ಅಂಗವಿಕಲರಿರುವುದಿಲ್ಲ, ಅಂಗವಿಕಲ ಪಿಂಚಣಿಯನ್ನ ಪಡ್ಕೊಳ್ಳೋದು, ಹಿರಿಯರಿರೋದಿಲ್ಲ, ಹಿರಿಯ ಪಿಂಚಣಿಯನ್ನ ಪಡ್ಕೊಳ್ಳೋದು, ಈ ರೀತಿ ಮಾಡ್ತಾ ಇದ್ರು. ಮತ್ತೆ ಅದರಲ್ಲಿ ತೀರಿ ಹೋಗಿದ್ರು ಸಹಿತ ಹಿರಿಯರು ಪಿಂಚಣಿಯನ್ನ ಕುಟುಂಬಸ್ಥರು ಪಡ್ಕೊಳ್ತಾ ಇದ್ರಂತೆ. ಅಂದ್ರೆ ಅದನ್ನ ತಕೊಂಬರ್ಲಿಕ್ಕೆ ಆಗೋದಿಲ್ಲ, ಅಕೌಂಟ್ ನಲ್ಲಿನೇ ಉಳ್ಸ್ಕೊಳ್ತಾರೆ. ಕೊನೆಯದಾಗಿ ಒಂದು ದಿನ ಮರಣ ಉತ್ತಾರ ತೆಗೆಸ್ತಾರೆ, ಅವಾಗ ಅಕೌಂಟ್ ನಿಂದ ದುಡ್ಡನ್ನ ತೆಗೆದುಕೊಳ್ತಾರೆ. ಈ ರೀತಿ ಮಾಡುತ್ತಾರೆ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಇದೇ ರೀತಿ ಆಗ್ತಾ ಇದೆ. ಬಹಳಷ್ಟು ಹಿರಿಯರು ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲೇ ಇನ್ನೂ ಕೂಡ ಆ ಒಂದು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಳ್ತಾ ಇದ್ದಾರಂತೆ. ಹಾಗಾಗಿ ಅಂತದ್ದೆಲ್ಲವೂ ಕೂಡ ಈಗ ಕಂಡು ಹಿಡಿದು ರದ್ದು ಮಾಡಲಾಗ್ತಾ ಇದೆ. ಸೊ ಇದು ಒಂದು ಕಡೆ ಆದ್ರೆ ಹೊಸ ಹೊಸ ವ್ಯಾಪಾರಗಳನ್ನ ಸೃಷ್ಟಿ ಕೂಡ ಮಾಡ್ಕೊಳ್ತಾ ಇದಾರಂತೆ. ಅಂದ್ರೆ ಈಗ ನೋಡಿ, BPL card ಇದ್ದಂತವರು ಏನ್ ಮಾಡ್ತಾರೆ, ಬೆಳವಣಿಗೆ ಇರೋದಿಲ್ಲ, ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ ಅಂತ. ಅದ ಕಾರಣಕ್ಕಾಗಿ ನಿಮಗೆ ಈ ಒಂದು ಯೋಜನೆಗಳನ್ನ ಕೊಡ್ತಾ ಇರ್ತಾರೆ. ಅಂತದ್ರಲ್ಲಿ ನೀವು ವ್ಯಾಪಾರಗಳನ್ನ ಪ್ರಾರಂಭ ಮಾಡ್ತೀರಿ, ಒಂದ್ ಸ್ವಲ್ಪ ಬೆಳವಣಿಗೆ ಆಗಿರತ್ತೆ, GST payer ಅನ್ನ ಆಗಿರ್ತೀರಿ, ಅಂದ್ರೆ ಕಟ್ಟುವಂತಹವರಾಗಿರ್ತೀರಿ ಅಥವಾ ಕಟ್ಟದೇ ಇರುವಂತವ್ರು ಕೂಡ ಆಗಿರ್ಬೋದು. ಆದ್ರೆ ಬೆಳವಣಿಗೆ ಒಟ್ಟಾರೆಯಾಗಿ ಆಗಿರತ್ತೆ, ಬಡತನ ರೇಖೆಗಿಂತ ಮೇಲ್ಗಡೆ ಬಂದಿರ್ತೀರಿ. ಅಂತದ್ರಲ್ಲಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದಿಲ್ಲ, ಭಯ ಪಡಬೇಡಿ. ನಿಮ್ಮ ರೇಷನ್ ಕಾರ್ಡ್ ಅನ್ನ BPL ದಿಂದ APL ಗೆ ಕನ್ವರ್ಟ್ ಮಾಡಲಾಗ್ತದೆ. ಹೌದು, BPL ದಿಂದ APL ಗೆ ಕನ್ವರ್ಟ್ ಮಾಡ್ತಾರೆ, ರದ್ದಂತೂ ಮಾಡೋದಿಲ್ಲ. ನೀವು ವ್ಯಾಪಾರಗಳನ್ನ ಸೃಷ್ಟಿಸಬಹುದು. ಅದರಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗಿದ್ರೆ, GST payer ಹಾಗೆ, ಇನ್ಕಮ್ ಟ್ಯಾಕ್ಸ್ ಪೇಯರ್ ಹಾಗೆ ನೀವು ಬೆಳವಣಿಗೆ ಆಗಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ಅವಾಗ ರದ್ದು ಮಾಡ್ತಾರೆ. ಅಲ್ಲಿವರೆಗೂ ನಿಮ್ದು APL ಗೆ ಕನ್ವರ್ಟ್ ಆಗುವಂತದ್ದು, ಇದು ನಿಮ್ಮ ಗಮನದಲ್ಲಿರ್ಲಿ. ಇನ್ನು ಪ್ರತಿಯೊಂದು ಮನೆಗಳಲ್ಲಿ ಗೌರ್ಮೆಂಟ್ ನೌಕರಿ ಆಗದೇ ಇದ್ರೂ ಒಬ್ಬೊಬ್ಬರ ಮನೆಯಲ್ಲಿ ಗೌರ್ಮೆಂಟ್ ನೌಕರಿಗಳು ಆಗ್ತಾ ಇರತ್ತೆ. ಈಗ ಒಂದು ರೇಷನ್ ಕಾರ್ಡ್ ನಲ್ಲಿ 5 ಜನ ಇದಿರಂತ ಅನ್ಕೊಳ್ಳಿ, ಅಥವಾ 4 ಜನ ಇದಿರಂತ ಅನ್ಕೊಳ್ಳಿ. ಅದರಲ್ಲಿ ಒಬ್ಬರದ್ದು ಯಾರ್ದಾದ್ರೂ ಸರ್ಕಾರಿ ನೌಕರಿ ಆಗಿದ್ದೆ ಆದರೆ ಅದು BPL ದಿಂದ APL ಗೆ ಕನ್ವರ್ಟ್ ಆಗತ್ತೆ. ಹೌದು, BPL ration ಕಾರ್ಡೇ ಉಳಿಯೋದಿಲ್ಲ, ಅದು APL ಗೆ ಕನ್ವರ್ಟ್ ಆಗುವಂತದ್ದು. APL ನಲ್ಲಿ ಏನೇನು ಸೌಲಭ್ಯಗಳಿದಾವೋ ಅದನ್ನ ನೀವು ಪಡ್ಕೊಳ್ತೀರಿ. BPL ನಲ್ಲಿ ಹೆಚ್ಚಿನ ಸೌಲಭ್ಯಗಳು ಸಿಗ್ತಾ ಇರತ್ತೆ, ಸಬ್ಸಿಡಿ ಮುಖಾಂತರ ಹಣ ಸಿಗ್ತಾ ಇರತ್ತೆ, ಕಡಿಮೆ ಬಡ್ಡಿಯಲ್ಲಿ ಸಾಲ ಸೌಲಭ್ಯ ಸಿಗ್ತಾ ಇರತ್ತೆ. ಈ ರೀತಿ ಸಾಕಷ್ಟು ಯೋಜನೆಗಳನ್ನ ನೀವು ಸರ್ಕಾರದಿಂದ ಪಡ್ಕೊಳ್ತಾ ಇದ್ರಿ. ಅಂತದ್ದೆಲ್ಲ ನಾನ ಕಡಿಮೆ ಆಗತ್ತೆ. ಅಂದ್ರೆ BPL ದವರಿಗೆ ಹೆಚ್ಚಿನ ಆದ್ಯತೆ ಸರ್ಕಾರ ಕೊಡುತ್ತೆ, ಕಡಿಮೆ ಆದ್ಯತೆಯನ್ನ APL ದವರಿಗೆ ಕೊಡುವಂತದ್ದು. ಇದರಲ್ಲಿ ಇಷ್ಟು ಡಿಫರೆನ್ಸ್ ಅನ್ನ ನೀವು ಕಾಣಬಹುದು. ಇನ್ನು ಕಾಳಸಂತೆಗಳಲ್ಲಿ ಅಕ್ಕಿ ಮಾರಾಟ ಮಾಡುವವರು, ನಿಮ್ಮ ಹತ್ರ BPL ಇದೆ ಅಥವಾ APL ration card ಇದೆ ಅಂತ ಅನ್ಕೊಳ್ಳೋಣ. ನೀವು ಒಟ್ಟಾರೆಯಾಗಿ ನಿಮಗೆ ಅಕ್ಕಿ ಹೆಚ್ಚಾಗಿ ಅಥವಾ ಇನ್ಯಾವುದೋ ಕಾರಣಕ್ಕಾಗಿ, ದುಡ್ಡು ಕಾರಣಕ್ಕೋ ಅಥವಾ ಇನ್ಯಾವುದೋ ಕಾರಣಕ್ಕಾಗಿ ನೀವು ಅಕ್ಕಿಯನ್ನ ಮಾರಾಟ ಮಾಡ್ತೀರಿ. ಸರ್ಕಾರ ನೀವು ತಿಂತೀರಿ, ನಿಮಗೆ ಬೇಕಾಗಿದೆ, ನೀವು ಬಡವರಿದ್ದೀರಿ ಅಂತ ಹೇಳ್ಬಿಟ್ಟು ನಿಮಗೆ ಅಕ್ಕಿ ಕೊಡ್ತದೆ. ಆದ್ರೆ ನೀವು ಅದನ್ನ ಮಾರಾಟ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಇನ್ಫಾರ್ಮೇಶನ್ ಹೋಗಿದ್ದೆ ಆದ್ರೆ ಸರ್ಕಾರ ಕಾಳಸಂತೆಗಳಲ್ಲಿ ಎಷ್ಟೊಂದು ಮಾರಾಟ ಆಗ್ತಾ ಇದೆ, ಎಲ್ಲ ಪರ್ಸೆಂಟೇಜ್ ಗಳನ್ನ ತಿಳ್ಕೊಳ್ಳುತ್ತೆ. ನೀವು ತಿಳ್ಕೊಳ್ಳಲ್ಲ, ಸರ್ಕಾರಕ್ಕೆ ಏನ್ ಗೊತ್ತಾಗಲ್ಲ, ಹಾಗೆ ಹೇಗೆ ಅಂತ ಅನ್ಕೊಳ್ಬಹುದು. ಖಂಡಿತವಾಗ್ಲೂ ಎಲ್ಲವನ್ನ ಕಂಡು ಹಿಡ್ಕೊಳ್ಳುತ್ತೆ.
ಸರ್ಕಾರದ ಅಕ್ಕಿ ಯಾವ್ದು ಅನ್ನೋದು ಕೂಡ ಗೊತ್ತಾಗತ್ತೆ. ಹಾಗಾಗಿ ಆ ಅಕ್ಕಿಯನ್ನ ಮಾರಾಟ ಮಾಡ್ತಕ್ಕಂಥವ್ರು ಅಥವಾ ನಿಮ್ಮ ಏರಿಯಾದಲ್ಲಿ ರಾಗಿ ಕೊಡ್ತಾ ಇದ್ರೆ ಅದನ್ನ ಮಾರಾಟ ಮಾಡ್ತವರು, ಈ ರೀತಿ ಒಟ್ಟಾರೆಯಾಗಿ ಸರ್ಕಾರದಿಂದ ನ್ಯಾಯಬೆಲೆ ಅಂಗಡಿಯಿಂದ ಸಿಗ್ತಕ್ಕಂತಹ ನಿಮ್ಗೆ ದವಸ ಧಾನ್ಯಗಳನ್ನ ನೀವು ಮಾರಾಟ ಮಾಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಮಾಡತ್ತೆ ಆಹಾರ ಇಲಾಖೆ. ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮ್ಮನ್ನ BPL ಇಂದ APL ಗೆ ಕನ್ವರ್ಟ್ ಮಾಡತ್ತೆ ಅಥವಾ APL ಇಂದ BPL ಗೆ ಕನ್ವರ್ಟ್ ಮಾಡುತ್ತೆ. ಅದಿದೇನು ಇಲ್ಲ, ಡೈರೆಕ್ಟ್ ಆಗಿ ರದ್ದು ಮಾಡತ್ತೆ. ಇದು ನಿಮ್ಮ ಗಮನದಲ್ಲಿರ್ಲಿ. ಸೊ ಇಂತಹ ಎಲ್ಲ ಒಂದು ಸಾಧ್ಯತೆಗಳಿದಾವೆ. ನೀವು ಎಲಿಜಿಬಲ್ ಇದ್ರೂ ರದ್ದಾಗುವಂತಹ ಸಾಧ್ಯತೆ ಇದೆ, ನೀವು ಅರ್ಹತೆ ಇದ್ರೂ ಸಹಿತ ರದ್ದಾಗುವಂತಹ ಸಾಧ್ಯತೆ ಇದೆ. ಇದು ನಿಮ್ಮ ಗಮನದಲ್ಲಿ ಇರಬೇಕು. ನಿಮ್ಮ ರೇಷನ್ ಕಾರ್ಡ್ ಅನ್ನ ಉಳಿಸ್ಕೊಳ್ಬೇಕಷ್ಟೇ. ಇನ್ನು ಒಂದೇ ಮನೆಯಲ್ಲಿ 2ರಿಂದ 3-4 ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡ್ ಬಿಟ್ಟಿದ್ದಾರೆ ಆಲ್ರೆಡಿ. ಇದಂತೂ ಬಹಳಷ್ಟು ಕಡೆ ನಡೀತಾ ಇದೆ. ನಾನು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತಹ ವಿಡಿಯೋಸ್ ಗಳಲ್ಲಿ ಹೇಳ್ತಾ ಇರ್ತೀನಿ ಇದರ ಬಗ್ಗೆ, ಯಾಕಂದ್ರೆ ಬಹಳಷ್ಟು ಕಡೆ ಈ ರೀತಿ ಇದೆ. ಹಾಗಾಗಿ ಈಗಾಗಲೇ ಸರ್ವೆ ಕಾರ್ಯ ಕೂಡ ನಡೀತಾ ಇದೆ, ಗಣತಿಯ ಕಾರ್ಯ ನಿಮ್ಗೆ ಗೊತ್ತಿರ್ಬೋದು. ಆಲ್ರೆಡಿ ನಮ್ಮ ಚಾನಲ್ ಅಲ್ಲಿ ಕೂಡ ನಿಮಗೆ ವಿಡಿಯೋ ಮಾಡಿ ತಿಳಿಸಿದೀವಿ ಸ್ಟಿಕ್ಕರ್ ನ ಮಹಿಮೆ. ಹೌದು, ನಿಮ್ಗೆ ಗೊತ್ತಲ್ವಾ, ಸ್ಟಿಕ್ಕರ್ ಅಂಟಿಸ್ತಾ ಇದಾರೆ ಮನೆ ಮನೆಗೆ ಬಂದು UHID number ಅನ್ನ. ಸೊ ಅದ್ರ ಮೇಲೆ ನಿಮಗೆ ಸರ್ವೆ ಕೂಡ ನಡೆಯುತ್ತೆ. ನಿಮ್ಮ ಮನೆಯಲ್ಲಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಏನೇನ್ ಡೆವಲಪ್ಮೆಂಟ್ಸ್ ಆಗಿದೆ, ನಿಮ್ಮ ಏರಿಯಾದಲ್ಲಿ ಏನ್ ಡೆವಲಪ್ಮೆಂಟ್ಸ್ ಆಗಿದೆ ಎಲ್ಲವನ್ನ ಕೂಡ ತಿಳಿತಾ ಬರ್ತಾರೆ. ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದೆಯಾ ಅದನ್ನ ಚೆಕ್ ಮಾಡ್ತಾರೆ, ಆಧಾರ್ ಕಾರ್ಡ್ ಚೆಕ್ ಮಾಡ್ತಾರೆ, ವೋಟರ್ ID check ಮಾಡ್ತಾರೆ. ಈ ರೀತಿ ಡಾಕ್ಯುಮೆಂಟ್ಸ್ ಗಳನ್ನು ಕೂಡ ವೆರಿಫಿಕೇಶನ್ ಮಾಡ್ತಾರೆ. ಸೊ ಅಂತದ್ರಲ್ಲಿ ನಿಮ್ಮ ಮನೆಯಲ್ಲಿ 2ರಿಂದ 3 ರೇಷನ್ ಕಾರ್ಡ್ಗಳು ಅವರಿಗೆ ಕಂಡು ಬಂದಿದೆ ಆದ್ರೆ ಅದನ್ನ ರದ್ದು ಮಾಡುವಂತಹ ಕೆಲಸ ಇನ್ಫಾರ್ಮೇಶನ್ ಆಹಾರ ಇಲಾಖೆಗೆ ಕಳಿಸಿ ಕೊಡ್ತಾರೆ. ಸೊ ಇದು ನಿಮ್ಮ ಗಮನದಲ್ಲಿರಲಿ. ಒಟ್ಟಾರೆಯಾಗಿ 2ರಿಂದ 3 ರೇಷನ್ ಕಾರ್ಡ್ಗಳನ್ನ ನೀವು ಮಾಡಿಸ್ಕೊಂಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗುತ್ತೆ. ಕೇವಲ ಒಂದು ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ಬೇಕು, ಅದರಲ್ಲಿ ಎಲ್ಲರ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಬೇಕು. ನೀವು ಬೇರೆ ಬೇರೆ ಮನೆ ಮಾಡ್ಕೊಂಡಿದ್ರೆ ಅದ್ರಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ, ನೀವು ಅಲ್ಲೇ ಒಂದೇ ಏರಿಯಾದ ಇರ್ಲಿ, ಆದ್ರೆ ಬೇರೆ ಬೇರೆ ಮನೆ ಮಾಡ್ಕೊಂಡಿದ್ರೆ ಅದಕ್ಕೇನ್ ಪ್ರಾಬ್ಲಮ್ ಇಲ್ಲ. ನಿಮ್ಮ ರೇಷನ್ ಕಾರ್ಡ್ ನೀವು ಇರ್ತಿದೆ, ನಿಮ್ಮ ಸಂಸಾರವನ್ನ ನೀವು ನಡೆಸ್ತೀರಿ, ಅದಕ್ಕೇನ್ ತೊಂದರೆ ಇಲ್ಲ. ಒಂದೇ ಮನೇಲಿ ಇದ್ಕೊಂಡ್ರೆ ಮಾತ್ರ ತೊಂದರೆ ಆಗುವಂತದ್ದು. ಇನ್ನು 3 ಹೆಕ್ಟರ್ಗಿಂತ ಹೆಚ್ಚಿನ ಭೂಮಿಗಳನ್ನಾಗಿರ್ಲಿ ಅಥವಾ ಅದು ವನ ಭೂಮಿ ಆಗಿರ್ಲಿ, ಅಲ್ಲಿ ಉಳುಮೆ ಮಾಡ್ಲಿಕ್ಕೆ ಬರೋದಿಲ್ಲ, ಅಲ್ಲಿ ಏನು ಫಲ ಸಿಗೋದಿಲ್ಲ ಅಂತ ಕೇಳಿದ್ರೆ ಸರ್ಕಾರ ನಿಮ್ಗೆ ವಿಚಾರಣೆ ಮಾಡೋದಿಲ್ಲ. ಒಟ್ಟಾರೆಯಾಗಿ ನಿಮ್ಮ ಹತ್ರ ಭೂಮಿ ಇದ್ರೆ ಡೆಫಿನೆಟ್ಲಿ ನಿಮ್ಮನ್ನು ಕೂಡ ರದ್ದು ಮಾಡುವಂತಹ ಕೆಲಸ ಇಲ್ಲಿ ಮಾಡತ್ತೆ. ಅಂದ್ರೆ BPL ದಿಂದ APL ಗೆ ಕನ್ವರ್ಟ್ ಮಾಡತ್ತೆ. BPL ಇದ್ರೆ ಅದನ್ನ ರದ್ದು ಮಾಡತ್ತೆ, APL ಗೆ ಕನ್ವರ್ಟ್ ಮಾಡ್ತಕ್ಕಂಥದ್ದು. ಇನ್ನು ದೊಡ್ಡ ದೊಡ್ಡ ವಾಹನಗಳನ್ನ ಖರೀದಿ ಮಾಡಿರ್ತೀರಿ, ಅದರಲ್ಲಿ ವೈಟ್ ಬೋರ್ಡ್ ಕಾರನ್ನ ನೀವು ಖರೀದಿ ಮಾಡಿದ್ದೆ ಆದ್ರೆ, ಅಂದ್ರೆ ವೈಟ್ ಬೋರ್ಡ್ ಅಂತ ಯೆಲ್ಲೋ ಬೋರ್ಡ್ ಅಂತ 2 ಟೈಪ್ ಕಾರ್ಗಳು ಬರ್ತವೆ. ಇದು ನಿಮ್ಮ ಗಮನದಲ್ಲಿರ್ಲಿ. ಯೆಲ್ಲೋ ಬೋರ್ಡ್ ಅಂದ್ರೆ ಏನಂತ ಹೇಳೋದಾದ್ರೆ, ಅದನ್ನ ಲೋನ್ ಮಾಡಿಸಿ ತೆಗೆದುಕೊಂಡಿರ್ತೀರಿ ನಿಮ್ಮ ವ್ಯಾಪಾರಕ್ಕಾಗಿ, ಅಂದ್ರೆ ನಿಮ್ಮ ದಿನನಿತ್ಯದ ದುಡಿಮೆಗಾಗಿ, ಅಂದ್ರೆ ಬಾಡಿಗೆಗಳನ್ನ ಮಾಡ್ಕೊಂಡು ನಿಮ್ಮ ಜೀವನವನ್ನ ನಡೆಸ್ತಾ ಇರ್ತೀರಿ. ಅದಕ್ಕೆ ಯೆಲ್ಲೋ ಬೋರ್ಡ್ ಕಾರ್ ಅಂತ ಅದನ್ನ ಕರೀತಾರೆ.
ಇನ್ನು ವೈಟ್ ಬೋರ್ಡ್ ಅಂತ ಒಂದು ಬರುತ್ತೆ. ಮನೆಯ ಉಪಯೋಗಕ್ಕಾಗಿ ಸ್ವಂತ ನಾನು ಎಲ್ ಬೇಕಾದ್ರೂ ತಿರ್ಗಾಡ್ಲಿಕ್ಕೆ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಅನ್ನುವವರು ಅದನ್ನ ತೆಗೆದುಕೊಂಡಿರ್ತಾರೆ, ಖರೀದಿ ಮಾಡಿರ್ತಾರೆ. ಅಂತಹ ಒಂದು ವೈಟ್ ಬೋರ್ಡ್ ಕಾರನ್ನ ಇಲ್ಲಿ ರದ್ದು ಮಾಡಲಾಗುವುದು. ಅಂದ್ರೆ ಆ ವೈಟ್ ಬೋರ್ಡ್ ಕಾರನ್ನ ಖರೀದಿ ಮಾಡೋರಿಗೆ BPL ದಿಂದ APL ಗೆ ಕನ್ವರ್ಟ್ ಮಾಡಲಾಗ್ತದೆ, ಬದಲಾವಣೆ ಮಾಡುತ್ತೆ. ಗೃಹಲಕ್ಷ್ಮಿ ಅಂತೂ BPL APL ದವರಿಗೆ ಸಿಗತ್ತೆ. ಆದ್ರೆ ಬೇರೆ ಬೇರೆ ಸ್ಕೀಮ್ಸ್ ಗಳಲ್ಲಿ ನಾವು ಡಿಫರೆನ್ಸ್ ಅನ್ನ ಕಾಣ್ತೀವಿ. ಸಾಲ ಮನ್ನಾ ಮಾಡೋದ್ರಲ್ಲಿ ಕೂಡ BPL ದವರಿಗೆ ನಾವು ಮಾತ್ರ ರದ್ದು ಮಾಡ್ತೀವಿ ಅಂದ್ರೆ APL ದವರು ಉಳಿದ್ರಪ್ಪ, BPL ದವರಿಗೆ ಮಾತ್ರ ರದ್ದು ಮಾಡಿಬಿಡ್ತಾರೆ. ಈ ರೀತಿ ಡಿಫರೆನ್ಸ್ ಗಳನ್ನ ನಾವು ಕಾಣಿಸ್ತೀವಿ. ಹೆಚ್ಚಾಗಿ ಆದ್ಯತೆ BPL ದವರಿಗೆ ಕೊಡಬೇಕು, ಆಮೇಲೆ APL ದವರಿಗೆ ಕೊಡಬೇಕು. ಹಾಗಾಗಿ BPL ದವರಿಗೆ ಹೆಚ್ಚಿನ ಸೌಲಭ್ಯಗಳು ಸರ್ಕಾರದಿಂದ ಸಿಗುತ್ತೆ. ಯಾಕಂದ್ರೆ ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ, ಬಡತನ ರೇಖೆಗಳಿಂತ ಮೇಲ್ಗಡೆ APL ದವರು ಇರ್ತಾರೆ. ಅದಕ್ಕಿಂತ ಮೇಲೆ GST payer, income tax payer, ಶ್ರೀಮಂತರು, ವ್ಯಾಪಾರಿಗಳು ಇಂಥವ್ರು ಇರ್ತಾರೆ. ಅಂತವರಿಗೆ ಈ ಒಂದು ಯೋಜನೆಗಳು ಇರೋದಿಲ್ಲ, ನಿಮಗೆ ಗೊತ್ತಿದೆ. ಇದನ್ನು ಬಿಟ್ಟು ಹೆಚ್ಚಿನ ಮಾಹಿತಿ ಏನಿಲ್ಲ. ಸೊ ಈ ರೀತಿ ಸಾಕಷ್ಟು ರೂಲ್ಸ್ ಗಳನ್ನ ಇಟ್ಕೊಂಡು ರಾಜ್ಯ ಸರ್ಕಾರ, ಆಹಾರ ಇಲಾಖೆ ನಿಮ್ಮ ರೇಷನ್ಸ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾ ಇದೆ. ಈಗಾಗಲೇ ಲಕ್ಷಾಂತರ ರೇಷನ್ಸ್ ಕಾರ್ಡ್ಗಳು ರದ್ದು ಆಗಿದೆ, ಇನ್ನೂ ಕೂಡ ರದ್ದಾಗ್ತವೆ. ಇದು ನಿಮ್ಮ ಗಮನದಲ್ಲಿರಲಿ. ಬೇರೆ ರಾಜ್ಯಕ್ಕೆ ನಮ್ಮ ರಾಜ್ಯವನ್ನ ಕಂಪೇರ್ ಮಾಡಿದ್ರೆ ಇನ್ನು 20% ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳು ನಮ್ಮ ರಾಜ್ಯದಲ್ಲಿದೆ. ಹಾಗಾಗಿ ಬಹಳಷ್ಟು ವೆರಿಫಿಕೇಶನ್ ನಡೆಯುತ್ತೆ, ಮುಂದೆನೂ ಕೂಡ ನಡೀತಾ ಇರತ್ತೆ. ಈ ಒಂದು ಇನ್ಫಾರ್ಮೇಶನ್ ನಿಮಗೆ ನಾನು ತಿಳಿಸಬೇಕಾಗಿತ್ತು, ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.